D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ತರಕಾರಿ ಮಾರ್ಕೆಟ್ ಆವರಣದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾದ ಸಿ ಬಿ ಅಸ್ಕಿ ಇವರು ಇದೇ ಮಂಗಳವಾರ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತಾಳಿಕೋಟಿ ಪಟ್ಟಣದ ತರಕಾರಿ ಮಾರುಕಟ್ಟೆ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಇಫ್ತಾರ್ ಕೂಟ ಆಯೋಜಿಸಲಿದ್ದಾರೆ. ಸಮಸ್ತ ತಾಳಿಕೋಟಿ ಪಟ್ಟಣದ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಮಂಗಳವಾರ ಸಾಯಂಕಾಲ ನಡೆಯುವ ಇಫ್ತಾರ್ ಕೂಟದಲ್ಲಿ ಪಟ್ಟಣದ ಎಲ್ಲ ಮುಸ್ಲಿಂ ಬಾಂಧವರು, ಮಹಿಳೆಯರು, ಮಕ್ಕಳು, ಯುವಕರು ಎಲ್ಲರೂ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೆಹಬೂಬ್ ಚೋರ್ಗಸ್ತಿ, ಇಬ್ರಾಹಿಂ ಮನ್ಸೂರ್, ಫಯಾಜ್ ಉತ್ನಾಳ್, ಆಸಿಫ್ ಕೆಂಭಾವಿ, ಶಂಶುದ್ದೀನ್ ನಾಲ್ಬಂದ್, ಜಮಾದಾರ್, ಅಬ್ದುಲ್ ರೆಹಮಾನ್ ವಟಾರ್, ಸದ್ದಾಂ ಮನಗೂಳಿ, ಯಲ್ಲಪ್ಪ ಕೊಣ್ಣೂರ್, ಹಲವಾರು ಊರಿನ ಮುಖಂಡರು, ಯುವಕರು ಭಾಗವಹಿಸಿದ್ದರು. ವರದಿ ನಜೀರ್ ಚೋರ್ಗಸ್ತಿ, D M S news, Talikote.
वो एक बोटी को वास्ते चावल बाले को एक कर छोड़।
सुक्का दालचा चावल. हाँ, वो तो बराबर.
हाँ, सूखा ज्यादा लगा भी, एक दो बोटी ज्यादा लगाओ, बिरयानी नको।
हाँ.
अढ़ाई क्विंटल गोश्त रख दो सूखे, ये साढ़े तीन क्विंटल चावल बाकी. साढ़े तीन का एस्टिमेट करो. एक तो गए बार गए बार.
हाँ, और सब मसूद बोल को फोकस कर को लेडीज जेंट्स दोनों कंपल्सरी आना.
ಹೋದ ಸಲ ಹ್ಯಾಂಗ ಬ್ಯಾನರ್ ನಮ್ಮ ಅಷ್ಟಕ್ಕೆ ಜವಾಬ್ದಾರಿ.
ಇದೇ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ಸಾಯಂಕಾಲ ಆರು ಗಂಟೆಗೆ ಅಸ್ಕಿ ಫೌಂಡೇಶನ್ ಏರ್ಪಾಡ ಮಾಡಿದ್ದು, ತಾಳಿಕೋಟೆ ಹಾಗೂ ಸುತ್ತಮುತ್ತ ಎಲ್ಲ ಸಮಸ್ತ ಮುಸ್ಲಿಂ ಬಾಂಧವರು ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇಂದು ತಾಳಿಕೋಟೆಯಲ್ಲಿ ಪೂರ್ವಭಾವಿ ಸಭೆ ರಂಜಾನ್ ಆ, ಹಬ್ಬದ ಈ ರಂಜಾನ್ ಆ, ಇಫ್ತಾರ್ ಕೂಟ ಸಲುವಾಗಿ ಅಸ್ಕಿ ಫೌಂಡೇಶನ್ ವತಿಯಿಂದ ಆ, ಇಂದು ತಾಳಿಕೋಟೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನೆರವೇರಿಸಲಾಯಿತು. ಈ ಸಭೆಯಲ್ಲಿ ತಾಳಿಕೋಟೆ ಎಲ್ಲ ಪ್ರಮುಖ ಎಲ್ಲ ಮುಖಂಡರು ಕೂಡಿ ದಿನಾಂಕ ಹದಿನೆಂಟು ಆ, ಮೂರು ಅಂದರೆ ಮಂಗಳವಾರ ದಿವಸ ಈ ಇಫ್ತಾರ್ ಕೂಟನೇ ತಾ ತಾಳಿಕೋಟೆಯ ಕಾಯಿಪಲ್ಯ ಮಾರ್ಕೆಟ್ನಲ್ಲಿ ಇಡಲಾಗಿದೆ. ಸಮಸ್ತ ಎಲ್ಲ ತಾಳಿಕೋಟೆ ಮುಸ್ಲಿಂ ಬಾಂಧವರು, ರೋಜಾ ಇದ್ದವರು ಈ ಇಫ್ತಾರ್ ಕೂಟಕ್ಕೆ ಬಂದು ಈ ನಮ್ಮ ಅಸ್ಕಿ ಫೌಂಡೇಶನ್ ಅವರು ಇಟ್ಟುಕೊಂಡಂಥ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಅವರು ಕೊಟ್ಟಂಥ ಈ ಒಂದು ಈ ಒಂದು ಒಂದು ಪ್ರಾಥಮಿಕ ಒಂದು ಪುಣ್ಯ ಕೆಲಸವನ್ನು ನೆರವೇರಿಸಿ ಇಟ್ಟಿದ್ದಕ್ಕಾಗಿ ನಾವೆಲ್ಲರೂ ಭಾಗಿದಾರಾಗಿ ಅವರು ಮಾಡಿದಂಥ ಕಾರ್ಯಕ್ಕೆ ಶ್ಲಾಘನೆ ಮಾಡಿ ನಾವು ಅವ್ರಿಗೆ ಹರ್ಷ ಮತ್ತು ಅವರಿಗೆ ನಾವು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಇಂದಿನ ಈ ಪೂರ್ವಭಾವಿ ಸಭೆಯಲ್ಲಿ.